ವೀಕ್ಷಕರೇ ನಮಸ್ಕಾರ. ಹಿಂದೂಗಳ ಹಲವಾರು ವರ್ಷಗಳ ತ್ಯಾಗ ಹೋರಾಟದ ಪ್ರತಿಫಲವಾಗಿ ಅಯೋಧ್ಯೆ ರಾಮ ಮಂದಿರ ನಿರ್ಮಾಣವಾಗಿ ಅಲ್ಲಿ ಬಾಲರಾಮನ ಪ್ರತಿಷ್ಠಾಪನೆಯನ್ನ ಮಾಡಿ ವರ್ಷ ತುಂಬುತ್ತಾ ಬಂದಿದೆ. ಎರಡು ಸಾವಿರದ ಇಪ್ಪತ್ನಾಲ್ಕರ ಜನವರಿ ಇಪ್ಪತ್ತೆರಡರಂದು ರಾಮ ಮಂದಿರದ ಗರ್ಭಗುಡಿಯಲ್ಲಿ ಬಹಳ ಅದ್ಧೂರಿಯಾಗಿ ಬಾಲರಾಮನ ಪ್ರಾಣ ಪ್ರತಿಷ್ಠಾಪನೆಯನ್ನ ಮಾಡಲಾಗಿತ್ತು. ಮೊನ್ನೆ ಮೊನ್ನೆ ನಡೆದಂತಿದ್ದ ಆ ಸಂಭ್ರಮಕ್ಕೆ ಇನ್ನೇನು ಒಂದು ವರ್ಷ ಪೂರ್ತಿಯಾಗ್ತಾ ಬಂತು. ಆ ನಿಟ್ಟಿನಲ್ಲಿ ಜನವರಿ ಹನ್ನೊಂದರಿಂದ ಅಯೋಧ್ಯೆಯಲ್ಲಿ ಮೂರು ದಿನಗಳ ವಿಶೇಷ ಕಾರ್ಯಕ್ರಮ ಹಮ್ಮಿಕೊಳ್ಳಲಾಗಿದೆ. ಭಾರತೀಯ ಪಂಚಾಂಗದ ಪ್ರಕಾರ ಜನವರಿ ಹನ್ನೊಂದಕ್ಕೆ ಮಂದಿರ ಉದ್ಘಾಟನೆಯಾಗಿ ಒಂದು ವರ್ಷ ತುಂಬಲಿದೆ. ಹಾಗಾಗಿ ಇದೇ ದಿನ ವಾರ್ಷಿಕೋತ್ಸವವನ್ನ ನಡೆಸಲಾಗುವುದು ಎಂದು ರಾಮ ಜನ್ಮಭೂಮಿ ತೀರ್ಥಕ್ಷೇತ್ರ ಟ್ರಸ್ಟ್ನ ಪ್ರಧಾನ ಕಾರ್ಯದರ್ಶಿ ಚಂಪತ್ ರಾಯ್ ಅವರು ತಿಳಿಸಿದ್ದಾರೆ. ಉದ್ಘಾಟನೆಯ ಸಂದರ್ಭದಲ್ಲಿ ಬಾಲರಾಮನನ್ನ ಕಣ್ತುಂಬಿಕೊಳ್ಳಲು ದೇಶದ ವಿವಿಧ ರಂಗಗಳ ಗಣ್ಯರಿಗೆ ಮಾತ್ರ ಅವಕಾಶ ಕಲ್ಪಿಸಲಾಗಿತ್ತು. ಆದ್ರೆ ಈ ಬಾರಿಯ ಕಾರ್ಯಕ್ರಮದಲ್ಲಿ ಭಾಗವಹಿಸುವ ಭಾಗ್ಯ ಸಾಮಾನ್ಯ ಜನರಿಗೂ ದೊರಕಿದೆ. ರಾಮ ಮಂದಿರದ ಉದ್ಘಾಟನೆಗೆ ಬರದ ಸಂತರು ಮತ್ತು ಗಣ್ಯರಿಗೆ ಈಗ ಆಹ್ವಾನ ನೀಡಲಾಗ್ತಾ ಇದೆ. ಒಟ್ಟು ಐದು ಸ್ಥಳಗಳಲ್ಲಿ ಕಾರ್ಯಕ್ರಮಗಳನ್ನ ನಡೆಸಲಾಗ್ತಾ ಇದೆ. ಮೊದಲ ಕಾರ್ಯಕ್ರಮ ಮಂದಿರದಲ್ಲಿ, ಎರಡು ಮತ್ತು ಮೂರನೇ ಕಾರ್ಯಕ್ರಮ ಯಜ್ಞ ಮಂಟಪದಲ್ಲಿ, ನಾಲ್ಕು ಮತ್ತು ಐದನೇ ಕಾರ್ಯಕ್ರಮ ಅಂಗತಿಲಾದಲ್ಲಿ ನಡೆಸಲಾಗುತ್ತದೆ. ಒಂದೆಡೆ ವರ್ಷಾಚರಣೆಯ ಸಲುವಾಗಿ ಭರದಿಂದ ಸಿದ್ಧತೆಗಳು ನಡೀತಾ ಇದ್ರೆ, ಇನ್ನೊಂದೆಡೆ ರಾಮ ಮಂದಿರ ಜಗವ್ಯಾಪಿ ಸುದ್ದಿಯೊಂದಿಗೆ ಸದ್ದು ಮಾಡ್ತಾ ಇದೆ. ಸುಮಾರು ಐದು ಶತಮಾನಗಳ ಹಿಂದಿನ ಮತಾಂಧ ದಾಳಿಗೆ ತುತ್ತಾಗಿ ಅಷ್ಟು ವರ್ಷಗಳ ಕಾಲ ಅನೇಕ ಹಿಂದೂಗಳ ಕಾಯುವಿಕೆಗೆ ದೇಶ ತಕ್ಕ ಉತ್ತರವಾಗಿ ಕಳೆದ ವರ್ಷ ಅದ್ಧೂರಿಯಾಗಿ ರಾಮ ಮಂದಿರ ಉದ್ಘಾಟನೆಯನ್ನ ನೆರವೇರಿಸಿತು. ರಾಮನನ್ನು ಇಡೀ ದೇಶ ಮೆರೆಸಿತು ಎಂಬ ಕಾರಣದ ಹೊರತಾಗಿಯೂ ರಾಮ ಮಂದಿರ ವಿಶೇಷವಾಗಿ ಸುದ್ದಿಯಾಗಿದೆ. ರಾಮ ಮಂದಿರದ ಬಲಾಢ್ಯತೆ ಮತ್ತು ಸುರಕ್ಷತೆಗೆ ರಾಮ ಮಂದಿರಕ್ಕೆ ಬ್ರಿಟಿಷ್ ಸೇಫ್ಟಿ ಕೌನ್ಸಿಲ್ನ ಸ್ಪೋರ್ಡ್ ಆಫ್ ಆನರ್ ಮತ್ತು ನ್ಯಾಷನಲ್ ಸೇಫ್ಟಿ ಕೌನ್ಸಿಲ್ ಆಫ್ ಇಂಡಿಯಾದ ಪುರಸ್ಕಾರ ಲಭಿಸಿದೆ. ಪ್ರತಿದಿನವೂ ಸಹಸ್ರಾರು ಭಕ್ತರು ಭೇಟಿ ನೀಡುವ ಅಯೋಧ್ಯೆ ರಾಮ ಮಂದಿರ ಹೀಗೆಯೇ ನಿರ್ಮಾಣ ಆಗಬೇಕೆಂದು ಅನೇಕ ಹಿರಿಯರು ಕನಸು ಕಂಡಿದ್ದರು. ಅದರಂತೆ ರಾಮ ಮಂದಿರ ಹಾಗೇ ಎದ್ದು ನಿಂತಿದೆ. ಈಗ ವರ್ಷ ತುಂಬ ಹೊತ್ತಲ್ಲಿಯೇ ಈ ಎರಡು ಪ್ರಶಸ್ತಿಗಳು ರಾಮ ಮಂದಿರದ ಮುಡಿಗೇರಿರುವುದು ಮಂದಿರದ ಹೆಗ್ಗಳಿಕೆಗೆ ಸಾಕ್ಷಿಯಾಗಿದೆ. ಇನ್ನು ಮಹತ್ವದ ಬೆಳವಣಿಗೆ ಎಂಬಂತೆ ದಿನದಿಂದ ದಿನಕ್ಕೆ ಅಯೋಧ್ಯೆ ರಾಮ ಮಂದಿರಕ್ಕೆ ಭೇಟಿ ನೀಡುವ ಭಕ್ತಾದಿಗಳ ಸಂಖ್ಯೆ ಹೆಚ್ಚುತ್ತಲೇ ಇದೆಯಂತೆ. ಹಲವು ವರದಿಗಳ ಪ್ರಕಾರ ತಾಜ್ ಮಹಲ್ಗೆ ಭೇಟಿ ನೀಡುವವರ ಸಂಖ್ಯೆಗಿಂತಲೂ ಅಧಿಕ ಸಂಖ್ಯೆಯ ಭಕ್ತರು ವಿದೇಶಿ ಪ್ರವಾಸಿಗರು ರಾಮ ಮಂದಿರಕ್ಕೆ ಭೇಟಿ ನೀಡ್ತಾ ಇದ್ದಾರೆ. ಇದರಿಂದ ಅಯೋಧ್ಯೆಯಲ್ಲಿ ಹೆಚ್ಚಿನ ವಹಿವಾಟುಗಳು ನಡೆಯುತ್ತಿದ್ದು ಭಾರತದ ಪ್ರವಾಸೋದ್ಯಮಕ್ಕೆ ಇನ್ನಷ್ಟು ವೇಗ ದೊರಕಿದೆ. ಒಂದು ಕಾಲದಲ್ಲಿ ಭಾರತದ ಪ್ರವಾಸಿ ತಾಣಗಳ ಪಟ್ಟಿಯಲ್ಲಿ ತಾಜ್ ಮಹಲ್ ಮೊದಲ ಸ್ಥಾನದಲ್ಲಿತ್ತು. ವಿದೇಶದಲ್ಲಿ ಭಾರತವನ್ನು ಪರಿಚಯಿಸುವುದಕ್ಕಾಗಿ ತಾಜ್ ಮಹಲ್ ಚಿತ್ರವನ್ನ ಪ್ರದರ್ಶಿಸುವ ಕಾಲವೂ ಇತ್ತು. ಉತ್ತರ ಪ್ರದೇಶದ ಆದಾಯದ ಮೂಲವಾಗಿದ್ದ ತಾಜ್ ಮಹಲ್ಗಾಗಿ ರಾಜ್ಯದ ಕಾನೂನನ್ನೇ ಬದಲಾಯಿಸಿದ ಸರ್ಕಾರಗಳೂ ಆಗಾಯಿತು.
ದೇಶದ ಪ್ರವಾಸೋದ್ಯಮವಂತೂ ಬಿಡಿ, ಯಾವ ಪ್ರವಾಸಿ ತಾಣವನ್ನು ಇಷ್ಟೊಂದು ಕಾಳಜಿ ವಹಿಸದೆ ತಾಜ್ ಮಹಲ್ ನಿರ್ವಹಣೆ ಮತ್ತು ಕಾಳಜಿಗೆ ಬಹಳ ಮಹತ್ವವನ್ನ ನೀಡ್ತಾ ಇತ್ತು. ಆದ್ರೆ ಈಗ ಎಲ್ಲವೂ ಬದಲಾಗಿದೆ. ದೇಶದ ನಾನಾ ಭಾಗಗಳಿಂದ, ವಿದೇಶಗಳಿಂದ ರಾಮ ಮಂದಿರದ ವೈಭವವನ್ನ ಕಣ್ತುಂಬಿಕೊಳ್ಳಲು ಪ್ರತಿನಿತ್ಯ ಲಕ್ಷಾಂತರ ಭಕ್ತರು ಭೇಟಿ ನೀಡ್ತಾ ಇದ್ದಾರೆ. ಹಾಗಾಗಿ ರಾಮ ಬರೀ ಭಕ್ತಿ ಮತ್ತು ಶ್ರದ್ಧೆಯ ಸಂಕೇತವಾಗಿರದೆ ದೇಶವನ್ನು ಒಗ್ಗೂಡಿಸುವವ ಎಂಬುದಕ್ಕೂ ಈ ಬೆಳವಣಿಗೆಗಳು ಸಾಕ್ಷಿ ನುಡಿಯುತ್ತವೆ. ಭಾರತದ ಕೇಂದ್ರ ಬಿಂದುವಾಗಿರುವ ಅಯೋಧ್ಯೆ ರಾಮ ಮಂದಿರವು ದೇಶದ ಕೋಟ್ಯಾಂತರ ಜೀವಗಳ ಉಸಿರಾಗಿರುವುದರ ಜೊತೆಗೆ ಆರ್ಥಿಕ ಶಕ್ತಿಯೂ ಆಗಿ ಬೆಳೆದಿದೆ. ರಾಮ ಜನ್ಮಭೂಮಿ ಚಳವಳಿ ನಡೆಯುತ್ತಿದ್ದಾಗ ಅನೇಕ ವಿರೋಧಿಗಳು ಇದು ನಿರರ್ಥಕ ಚಳವಳಿ ಎನ್ನುತ್ತಿದ್ದರು. ಇನ್ನು ರಾಮ ಮಂದಿರದ ನಿರ್ಮಾಣ ಕಾರ್ಯ ಆರಂಭವಾದಾಗಂತೂ ಇದೆಲ್ಲ ವ್ಯರ್ಥ, ಇದರ ಬದಲಾಗಿ ಶಾಲಾ ಕಾಲೇಜು ಆಸ್ಪತ್ರೆಗಳನ್ನ ಕಟ್ಟಿ ಅಶಕ್ತರಿಗೆ ಸಹಾಯ ಮಾಡಿ ಎಂಬ ಕೂಗು ಜೋರಾಗೇ ಇತ್ತು. ಆದ್ರೆ ಈಗ ಅದೇ ರಾಮ ಮಂದಿರದಿಂದ ಹುಟ್ಟುವ ಆರ್ಥಿಕ ಮೂಲ ರಾಜ್ಯದಲ್ಲಿ ಹಲವು ಆಸ್ಪತ್ರೆ, ಶಾಲಾ ಕಾಲೇಜು ನಿರ್ಮಾಣಕ್ಕೆ ಬಳಕೆಯಾಗ್ತಾ ಇದೆ. ಅಷ್ಟಕ್ಕೂ ಭಾರತದಲ್ಲಿ ದೇವಸ್ಥಾನಗಳಿದ್ದದ್ದೇ ಹೇಗೆ? ದೇವಸ್ಥಾನಕ್ಕೂ ಇಲ್ಲಿ ಒಂದು ಹೊಣೆಗಾರಿಕೆ ಇತ್ತು. ಅನೇಕ ದೇವಾಲಯಗಳಲ್ಲಿ ಪ್ರತಿನಿತ್ಯವೂ ಸಹಸ್ರಾರು ಜನರಿಗೆ ಅನ್ನದಾಸೋಹವನ್ನ ನೀಡಲಾಗ್ತಾ ಇದೆ. ಕೆಲವೊಂದು ದೇವಸ್ಥಾನದ ಆದಾಯಗಳು ಮುಜರಾಯಿ ಇಲಾಖೆಯ ಮೂಲಕ ಸರ್ಕಾರದ ಬೊಕ್ಕಸಕ್ಕೆ ಸೇರಿ ಅಭಿವೃದ್ಧಿಗೆ ಸಹಾಯವಾಗ್ತಾ ಇದೆ. ಇನ್ನು ಅನೇಕ ದೇವಾಲಯಗಳು ಗೋಶಾಲೆ, ಆಶ್ರಮ, ಆಸ್ಪತ್ರೆ, ಸಂಘಟನೆಗಳ ಮೂಲಕ ಸಮಾಜದ ಅಭಿವೃದ್ಧಿಯನ್ನ ಮಾಡ್ತಾ ಇದೆ. ಈಗ ಅದೇ ಪರಂಪರೆಯನ್ನ ರಾಮ ಮಂದಿರ ಮುಂದುವರಿಸುತ್ತಿದೆ. ರಾಷ್ಟ್ರ ಮಂದಿರ ಎಂಬ ಹೆಸರನ್ನು ಅನ್ವರ್ಥ ಮಾಡುತ್ತಿದೆ. ರಾಷ್ಟ್ರದ ಶಕ್ತಿಯಾಗಿ ರಾಮ ಮಂದಿರ ಹೊರಹೊಮ್ಮುತ್ತಿದೆ. ಇದಾಗಿತ್ತು ಈ ಹೊತ್ತಿನ ವಿಶೇಷ. ಇನ್ನಷ್ಟು ಹೆಚ್ಚಿನ ವಿಚಾರಕ್ಕಾಗಿ ನೋಡ್ತಾ ಇರಿ Ritam Kannada.